ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ದುಗ್ಗಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂತೆ ನಾನು ದುಗ್ಗಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನನ್ನ ಜವಾಬ್ದಾರಿಯುತವಾಗಿ ತಗಡೂರು ಮತ್ತು ಸಾಲುಂಡಿ ಗ್ರಾಮದಲ್ಲಿ ಕಾಲರಾ ಭಯದಿಂದ ನೀರಿನ ಭೀತಿಯಿಂದ ಅಸ್ವಸ್ಥರಾಗಿರೋ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಪಿ ಡಿ ಒ ಮತ್ತು ಕಾರ್ಯದರ್ಶಿ ಹಾಗೂ ವಾಟರ್ಮ್ಯಾನ್ಗಳು ಮತ್ತು ಗ್ರಾಮಸ್ಥರು ಒಡಗೂಡಿ ಮತ್ತು ಕಾರ್ಯ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎಲ್ಲ ಊರುಗಳಲ್ಲೂ ಟೆಸ್ಟ್ ಮಾಡಿ ಎಲ್ಲ ವಾಟರ್ಮ್ಯಾನ್ಗಳ ಮೀಟಿಂಗ್ ಕರೆದು ಕಲುಷಿತವಾದ ನೀರು ಮತ್ತು ಟ್ಯಾಂಕ್ಗಳು ತೊರೆ ತೊಳೆತಕ್ಕಂಥ ವಿಚಾರ ಮತ್ತು ನೀರಿನ ತೊಟ್ಟಿಗಳು ತರತಕ್ಕಂಥ ವಿಚಾರ, ಯಾವುದೇ ವಿಚಾರದಲ್ಲಿ ಮೂಲ ಸೌಕರ್ಯವನ್ನು ಒದಗಿಸೋಕ್ಕೋಸ್ಕರ ಎಲ್ಲರನ್ನೂ ಕರ್ಕೊಂಬಂದು ಇಲ್ಲೇ ಟೆಸ್ಟ್ ಮಾಡಿ ಈ ಗ್ರಾಮಸ್ಥರ ನೆರವಿನಲ್ಲಿ ಅವ್ರ ಎದುರಿಗೆ ಕೂಡ ಟೆಸ್ಟ್ ಮಾಡಿ ವಾಟರ್ ಟೆಸ್ಟ್ಗಳು ಮಾಡಿ ಏನಾದರೂ ಸ್ವಲ್ಪ ಡಿಫ್ರೆನ್ಸ್ ಆಗಬಾರ್ದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅವರ ಪರವಾಗಿ ನಾನು ನಿಂತ್ಕೊಂಡು ಎಲ್ಲ ಊರಿನ ಜವಾಬ್ದಾರಿ ತಗೊಂಡು ಎಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.